ದಕ್ಷಿಣ ಕನ್ನಡ ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷರಾಗಿರುವ ವಿಜಯಕುಮಾರ್ ರೈ ಕೋರಂಗ ಇದ್ದಾರೆ. ಸರ್, ನಮಸ್ಕಾರ.
ನಮಸ್ತೆ.
ಈಗ ಪುತ್ತೂರಿನಲ್ಲಿ ನಡೆಯುವ ಕೃಷಿ ಜಾತ್ರೆ, ಕೃಷಿ ಮೇಳದ ಬಗ್ಗೆ ನಿಮ್ಮ ಮಾಹಿತಿ ಬೇಕಾಗಿದೆ. ನೀವು ಇದರ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ಕೊಡಬೇಕಾಗಿ ವಿನಂತಿ.
ಜಿಲ್ಲಾ ಕೃಷಿಕ ಸಮಾಜ ದಕ್ಷಿಣ ಕನ್ನಡದ ವತಿಯಿಂದ ಮೈಸೂರು ವಿಭಾಗದ ಕೃಷಿ ಮೇಳ ಹಾಗೂ ಸಸ್ಯ ಜಾತ್ರೆಯನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಸುದ್ದಿ ಟ್ರಸ್ಟ್ ಮತ್ತು ಅರಿವು ಕೇಂದ್ರ, ರೈತ ಕುಡ್ಲ ಪ್ರತಿಷ್ಠಾನ ಹಾಗೂ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಪೂರ್ಣ ಸಹಕಾರದೊಂದಿಗೆ ಜನವರಿ ಹತ್ತು, ಹನ್ನೊಂದು, ಹನ್ನೆರಡು ಮೂರು ದಿನಗಳ ಕಾಲ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರ ಮರುಗದ್ದೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆಯಲಿಕ್ಕಿದೆ. ಇದು ಮೈಸೂರು ವಿಭಾಗದ ಕಾರ್ಯಕ್ರಮ. ಸುಮಾರು ಎಂಟು ಜಿಲ್ಲೆಗಳನ್ನು ಒಳಗೊಂಡಂಥ ಕಾರ್ಯಕ್ರಮ. ಮೈಸೂರು, ಮಂಡ್ಯ, ಕೊಡಗು, ಚಿಕ್ಕಮಗಳೂರು, ಚಾಮರಾಜನಗರ, ಉಡುಪಿ, ಹಾಸನ, ದಕ್ಷಿಣ ಕನ್ನಡ ಈ ಎಂಟು ಜಿಲ್ಲೆಗಳ ಒಳಗೊಂಡ ಈ ಬೃಹತ್ ಕೃಷಿ ಮೇಳ ಅದ್ಧೂರಿಯಾಗಿ ನಡೆಯಲಿಕ್ಕಿದೆ. ಈಗಾಗಲೇ ಸುಮಾರು ಇನ್ನೂರರಷ್ಟು ಕೃಷಿ ಸಂಬಂಧಿ ಸ್ಟಾಲ್ಗಳು ಈಗಾಗಲೇ ನಮ್ಮ ಈ ಕಾರ್ಯಕ್ರಮಕ್ಕೆ ಬರುವವರಿದ್ದಾರೆ. ಅದರೊಟ್ಟಿಗೆ ಅತ್ಯಂತ ವಿಶಿಷ್ಟವಾಗಿ ಜಾನುವಾರು ಪ್ರದರ್ಶನ ಕೂಡ ಪ್ರಥಮ ದಿವಸ ನಡೆಯಲಿಕ್ಕಿದೆ. ಈ ಜಾನುವಾರು ಪ್ರದರ್ಶನದಲ್ಲಿ ಕಂಬಳದ ಕೋಣಗಳ ಬರ್ತದೆ. ಆನಂತರ ಪಶುಸಂಗೋಪನೆ ಇಲಾಖೆಯ ಸಹಯೋಗದೊಂದಿಗೆ ಹಾಲು ಕರೆಯುವ ಸ್ಪರ್ಧೆ ಕೂಡ ಈ ಸಂದರ್ಭದಲ್ಲಿ ನಡೆಯಲಿಕ್ಕಿದೆ. ಆನಂತರ ವಿವಿಧ ನಮ್ಮ ದೇಶಿ ತಳಿಗಳನ್ನು ಪರಿಚಯಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸುಮಾರು ಇಪ್ಪತ್ತು ವಿವಿಧ ದೇಶಿ ತಳಿಗಳು ಕೂಡ ಈ ಜಾನುವಾರು ಪ್ರದರ್ಶನದಲ್ಲಿ ಇರ್ತದೆ. ದೊಡ್ಡ ಮಟ್ಟದ ಆಹಾರ ಮೇಳ ಕೂಡ ಈ ಕಾರ್ಯಕ್ರಮದಲ್ಲಿ ನಡೆಯಲಿಕ್ಕಿದೆ. ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಕೃಷಿ ಸಚಿವರಾದ ಸನ್ಮಾನ್ಯ ಚೆಲುವರಾಯಸ್ವಾಮಿಯವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಈಗಾಗಲೇ ಅವರು ಬರುವಂಥದ್ದು ಈಗಾಗಲೇ ನಿಶ್ಚಿತ ಆಗಿದೆ. ಶನಿವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಈ ಉದ್ಘಾಟನಾ ಕಾರ್ಯಕ್ರಮ ನಡೀತದೆ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ಎಂಟು ವಿಶ್ ಕೃಷಿ ಸಾಧಕರನ್ನು ಈ ಸಂದರ್ಭದಲ್ಲಿ ನಾವು ಈ ವೇದಿಕೆಯಲ್ಲಿ ಸನ್ಮಾನವನ್ನು ಮಾಡಲಿಕ್ಕಿದ್ದೇವೆ. ಅದರೊಟ್ಟಿಗೆ ಕೃಷಿ ಕೂಲಿ ಕಾರ್ಮಿಕರಿಗೆ ಕೂಡ ಸನ್ಮಾನ ಇದೆ. ಎಲ್ಲ ಆಯ್ದ ತಾಲೂಕುಗಳಿಂದ ಒಂದೊಂದು ಕೃಷಿ ಕೂಲಿ ಕಾರ್ಮಿಕರಿಗೆ <clears throat> ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಮಾಡಲಿಕ್ಕಿದ್ದೇವೆ. ಅದರೊಂದಿಗೆ ಈಗಾಗಲೇ ಕೃಷಿ ಸಲಕರಣೆಗಳನ್ನು ಉತ್ಪಾದಿಸಿ ರೈತರ ಕೃಷಿ ಕೆಲಸಕ್ಕೆ ಅತ್ಯಂತ ಉತ್ತೇಜನವನ್ನು ಕೊಟ್ಟಂಥ ಉದ್ಯಮಿಗಳಿದ್ದಾರೆ. ಅಂತಹ ಮೂರು ಉದ್ಯಮಿಗಳನ್ನು ನಾವು ಇಡೀ ಜಿಲ್ಲೆಯಿಂದ ಆಯ್ಕೆ ಮಾಡಿದ್ದೇವೆ. ಎಸ್ ಆರ್ ಕೆ ಲ್ಯಾಡರ್ಸ್ ಈ ಹೆಸರಿನಿಂದ ಅತ್ಯಂತ ಪ್ರಖ್ಯಾತರಾದ ಶ್ರೀಯುತ ಕೇಶವ ನಾಯ್ಕ ಅವರಿಗೆ ಸನ್ಮಾನ ಮಾಡ್ತೇವೆ. ಹಾಗೂ ಆಕರ್ಷಣ್ ಇಂಡಸ್ಟ್ರೀಸ್ ಮೂಲಕ ಆ, ಹಲವಾರು ಕೃಷಿ ಉಪಯೋಗಿ ಈ ಉಪಕರಣ ಅಂದರೆ ಪೆಪ್ಪರ್, ಕಾಳುಮೆಣಸು ಆ, ನಾಟಿ ಮಾಡಲಿಕ್ಕೆ ನೀಡುವಂಥ ಪೆಪ್ಪರ್ ಪೋಲ್ ಇರ್ಬೋದು, ಡ್ರ್ಯಾಗನ್ ಫ್ರೂಟ್ನ ಕಂಬಗಳಿರ್ಬೋದು, ಬೇಲಿ ಕಂಬ ಇರ್ಬೋದು, ಆ, ಇನ್ನಿತರ ಅನೇಕ ಕೃಷಿ ಸಲಕರಣೆಗಳನ್ನು ಉತ್ಪಾದನೆ ಮಾಡುವಂಥ ಆಕರ್ಷಣ್ ಇಂಡಸ್ಟ್ರೀಸ್ನ ಮೊಹಮ್ಮದ್ ಸಾದಿಕ್ ಇವರನ್ನು ಸನ್ ಸನ್ಮಾನ ಮಾಡಲಿಕ್ಕಿದ್ದೇವೆ. ಅದರೊಂದಿಗೆ ಆ, ವಿವಿಧ ವಾಹನಗಳಿಗೆ ನಾವು ಕೃಷಿ ಸಂಬಂಧಿತ ಆ, ಏನು ಸಲಕರಣೆಗಳನ್ನು ಜೋಡಣೆ ಮಾಡಿಕೊಡುವಂಥ ಆ, ಬಂಬಿಲದ ಆ, ಒಬ್ಬ ಉದ್ಯಮಿಗೆ ಕೂಡ ನಾವು ಸಂದರ್ಭ ಪುರುಷೋತ್ತಮ ಅವರಿಗೆ ಸನ್ಮಾನ ಮಾಡಲಿಕ್ಕಿದ್ದೇವೆ.
ಪುರುಷೋತ್ತಮ ಪುರುಷೋತ್ತಮ ಅಲ್ಲ?
ಅದರೊಂದಿಗೆ ದೀರ್ಘ ಸಮಯದಿಂದ ಜಿಲ್ಲಾ ಕೃಷಿಕ ಸಮಾಜವನ್ನು ಪ್ರತಿನಿಧಿಸುವಂಥ ಪ್ರಸ್ತುತ ಪದಾಧಿಕಾರಿಗಳಾಗಿ ಇ- ಇರು- ಇರುವಂಥ ಆ, ನಾಲ್ಕು ಜನ ಹಿರಿಯರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಗೌರವಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಒಟ್ಟು ಮೂರು ದಿನಗಳ ಕಾಲ ಈ ಕಾರ್ಯಕ್ರಮ ನಡೀತದೆ. ಸಂಜೆ ಹೊತ್ತಿಗೆ ಆ, ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇರ್ತದೆ. ಅದರೊಟ್ಟಿಗೆ ಮೂರು ದಿನಗಳ ಕೂಡ ವಿವಿಧ ಕೃಷಿ ವಿಚಾರಗೋಷ್ಠಿ ಕೂಡ ನಡೆಯುತ್ತದೆ. ತಜ್ಞ ವಿಜ್ಞಾನಿಗಳು ಈ ಕೃಷಿ ವಿಚಾರಗೋಷ್ಠಿಯನ್ನು ನಡೆಸಿಕೊಡ್ಲಿಕ್ಕಿದ್ದಾರೆ. ಅದರೊಟ್ಟಿಗೆ ಆ ಸಂಬಂಧಪಟ್ಟ ಕೃಷಿಯಲ್ಲಿ ಸಾಧನೆಯನ್ನು ಮಾಡಿದಂಥ ಕೃಷಿಕರು ಕೂಡ ಈ ಕೃಷಿ ಗೋಷ್ಠಿಯಲ್ಲಿ ಜೋಡಣೆಯಾಗಲಿದ್ದಾರೆ.
ಸರ್, ಈಗ ಈ ಕೃಷಿ ಮೇಳದಲ್ಲಿ ಎಷ್ಟು ಜನರು ಭಾಗವಹಿಸ್ತಾರೆ?
ನಮ್ಮ ಆ, ಅಂದಾಜು ಪ್ರಕಾರ ಸುಮಾರು ಮೂರು ದಿನದಲ್ಲಿ ಎರಡು ಲಕ್ಷ ಜನ ಬರುವಂಥ ನಿರೀಕ್ಷೆ ಇದೆ. ಆ, ಈಗಾಗಲೇ ನಾವು ನಮಗೆ ಆ, ಗೊತ್ತಿರುವ ಹಾಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಆ, ಕೃಷಿಕರು ಬರಲಿಕ್ಕೆ ತಯಾರಾಗಿದ್ದಾರೆ. ವಾಹನಗಳನ್ನು ಬುಕ್ ಮಾಡಿ ಬುಕ್ ಮಾಡಿರುವುದು ನಮ್ಮ ಗಮನಕ್ಕೆ ಬಂದಿರ್ತದೆ. ಬೇರೆ ಬೇರೆ ಜಿಲ್ಲೆಗಳಿಂದ ಹೆಚ್ಚಿನ ರೈತರು ಬರುವಂಥ ನಿರೀಕ್ಷೆ ಇದೆ. ಸುಮಾರು ಎರಡು ಲಕ್ಷಕ್ಕಿಂತ ಅಧಿಕ ರೈತರು ಆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ನಿರೀಕ್ಷೆ ಇದೆ.
ಸರ್, ಬಂದವರಿಗೆ ವಸತಿ ವ್ಯವಸ್ಥೆ ಏನಾದರೂ ಉಂಟಾ ಸರ್?
ಹೌದು, ಹೊರ ಜಿಲ್ಲೆಗಳಿಂದ ಈಗಾಗಲೇ ನಮ್ಮ ಇಲಾಖೆಯಿಂದ ಹಾಗೂ ಕೃಷಿಕ ಸಮಾಜದಿಂದ ಅವರನ್ನು ದೂರವಾಣಿ ಮೂಲಕ ಸಂಪರ್ಕ ಮಾಡಿ ಅವರಿಗೆ ಬೇಕಾದ ವಸತಿ ವ್ಯವಸ್ಥೆಗಳ ಬಗ್ಗೆ ನಾವು ಈಗಾಗಲೇ ಅವರನ್ನು ಸಂಪರ್ಕ ಮಾಡಿದ್ದೇವೆ. ಬಂದ ದೂರದಿಂದ ಬಂದ ಆ, ಎಲ್ಲರಿಗೂ ಕೂಡ ನಾವು ವಸತಿ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಬೇರೆ ಬೇರೆ ಕಲ್ಯಾಣ ಮಂಟಪಗಳನ್ನು ಗುರುತು ಮಾಡಿಕೊಂಡಿದ್ದೇವೆ ಹಾಗೂ ಆ, ಪ್ರಮುಖರಿಗೆ ಆ, ಹೋಟೆಲ್ಗಳಲ್ಲಿ ಕೂಡ ವ್ಯವಸ್ಥೆಗಳನ್ನು ಮಾಡೋ ಮಾ- ಮಾಡಿದ್ದೇವೆ.
ಸರ್, ಪುತ್ತೂರಿಗೆ ಒಂದು ಹೊಸ ರೀತಿಯ ಕಲ್ಪನೆಯನ್ನು ಸಾಕಾರಗೊಳಿಸಿದ್ದೀರಿ. ಕೃಷಿ ಮೇ ಜಾತ್ ಸಸ್ಯ ಜಾತ್ರೆ ಮತ್ತು ಕೃಷಿ ಮೇಳ ಆಗಿದೆ. ಇದು ಕೃಷಿ ಹಬ್ಬವಾಗಿ ಪುತ್ತೂರಿನ ಹಬ್ಬ ಆಗುತ್ತಿರುವ ಈ ನಿಟ್ಟಿನಲ್ಲಿ ಪುತ್ತೂರಿನ ಜನರನ್ನು ನೀವು ಯಾವ ರೀತಿಯಲ್ಲಿ ಇನ್ವೈಟ್ ಮಾಡ್ತೀರಿ? ಎಲ್ಲರೂ ಬರುವ ರೀತಿಯಲ್ಲಿ ನೀವು ಯಾವ ರೀತಿಯಲ್ಲಿ ಅವರಿಗೆ ಒಂದು ವಿಶೇಷವಾಗಿ ನೀವು ಸ್ವಾಗತ ಕೊಡ್ತೀರಿ?
ಸುಮಾರು ನಮ್ಮ ಜಿಲ್ಲಾ ಕೃಷಿಕ ಸಮಾಜದ ಮೂವತ್ತು ವರ್ಷಗಳ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ನಮಗೆ ಮೈಸೂರು ವಿಭಾಗದ ಈ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಪುತ್ತೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಕೃಷಿ ಮೇಳ ನಡೀತಾ ಇದೆ. ಸುಮಾರು ಹದಿನೈದು ಎಕರೆ ವಿಸ್ತೀರ್ಣವಂಥ ಈ ವಿಶಾಲವಾದ ಜಾಗದಲ್ಲಿ ಆ, ಬೇಕಾದಂತೆಲ್ಲ ವ್ಯವಸ್ಥೆಗಳು ಕೂಡ ತಯಾರಾಗಿದೆ. ಆ, ಬೇಕಾದಷ್ಟು ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಆ, ಒಟ್ಟು ಈ ಕಾರ್ಯಕ್ರಮವನ್ನು ಪುತ್ತೂರು ಪುತ್ತೂರಿನ ಎಲ್ಲ ಜನತೆ ಬಂದು ಈ ಕಾರ್ಯಕ್ರಮವನ್ನು ಆಸ್ವಾದಿಸಬೇಕು.
ರಾಜ್ಯ ಮಟ್ಟದ ಎಲ್ಲ ಜನರು.
ರಾ- ರಾಜ್ಯ ಮಟ್ಟದ ಎಲ್ಲ ಜನರು ಬರಬೇಕು. ಇಲ್ಲಿ ನಿಮಗೆ ಬೇಕಾದಂಥ ಎಲ್ಲ ಕೃಷಿಗೆ ಸಂಬಂಧಪಟ್ಟ ಎಲ್ಲ ಅನುಭವವನ್ನು ಕೂಡ ನೀವು ಪಡ್ಕೊಳ್ಬೋದು. ಆ, ಆ, ಕ- ಕತ್ತಿ ಮಾಡುವವರು ಇರ್ಬೋದು, ಆ, ಮ- ಆ, ಮಣ್ಣಿನ ಮಡಿಕೆ ಮಾಡುವವರು ಇರ್ಬೋದು, ಆ, ಬೆಲ್ಲವನ್ನು ತಯಾರು ಮಾಡುವಂಥ ಗಾಣ ಇರ್ಬೋದು ಹಾಗೂ ಬೇರೆ ಬೇರೆ ಯಂತ್ರೋಪಕರಣಗಳು ಕೂಡ ಈ ಮೇಳದಲ್ಲಿ ಇರ್ತದೆ. ನೀವೆಲ್ಲ ಬಂದು ಇದರ ಸಂಪೂರ್ಣ ಅನುಭವವನ್ನು, ಮಾಹಿತಿಯನ್ನು ನೀವು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ನಾನು.
ಸರ್, ಮತ್ತೊಂದು ಅಡಿಕೆಗೆ ಈಗ ಭಾಳಷ್ಟು ಬಾಧೆಗಳು ಬಂದಿದೆ, ಅಂದರೆ ಕೆ ಕೊಳೆ ರೋಗ ಮತ್ತು ಎಲೆ ಚುಕ್ಕಿ ರೋಗ. ಈ ನಿಟ್ಟಿನಲ್ಲಿ ಅಡಿಕೆ ಕೃಷಿಕನಿಗೆ ಪರ್ಯಾಯವಾಗಿ ಬೆಳೆಯುವ ನಿಟ್ಟಿನಲ್ಲಿ ಈ ಉದಾಹರಣೆಗೆ ಬೇರೆ ಬೇರೆ ಕೃಷಿಕರು ಬರುವುದರಿಂದ ಅಡಿಕೆ ಕೃಷಿಕನಿಗೆ ಇದು ವರ ವರದಾನ ಆಗಬಹುದೇ?
ಖಂಡಿತ. ಈಗ ನಾವು ಇಲ್ಲಿ ಕೃಷಿ ವಿಚಾರಗೋಷ್ಠಿಯನ್ನು ಕೂಡ ಆ ರೀತಿಯೇ ನಾವು ಇಟ್ಕೊಂಡಿದ್ದೇವೆ. ತೋಟಗಾರಿಕೆ ಬೆಳೆಯ ಬಗ್ಗೆ ಒಂದು ದಿನದ ವಿಚಾರಗೋಷ್ಠಿ ಇದೆ. ಅಲ್ಲಿ ನಾವು ಈಗ ಅಡ್- ಸದ್ಯಕ್ಕೆ ಅಡಿಕೆಗೆ ಬಾಧಿಸುವಂಥ ರೋಗಗಳು, ಅದು ಎಲೆ ಚುಕ್ಕಿ ಇರ್ಬೋದು, ಹಳದಿ ರೋಗ ಇರ್ಬೋದು, ಬೇರೆ ಬೇರೆ ರೋಗಗಳಿಗೆ ನಾವು ತಜ್ಞ ವಿಜ್ಞಾನಿಗಳಿಂದ ಅದಕ್ಕೆ ಪರಿಹಾರ ಪಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ಬೋದು. ಅದರೊಟ್ಟಿಗೆ ನಾವು ಹಣ್ಣು ಹಂಪಲು ಪರ್ಯಾಯ ಬೆಳೆಯಾಗಿ ಹಣ್ಣು ಹಂಪಲುಗಳ ಆ, ಮಾಹಿತಿಯನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ.
ಪರ್ಯಾಯ ಪರ್ಯಾಯ ಬೆಳೆ.
ಆ, ಅದರ ಕಾಫಿ ಹೆಚ್ಚಾಗಿ ಇವತ್ತು ಆ, ಅಡಿಕೆ ಪರ್ಯಾಯವಾಗಿ ಬೆಳೆಸ್ತಾ ಇದ್ದಾರೆ.
ಹೊಸದಾಗಿ ಈಗ ಕಾಫಿ ಟ್ರೆಂಡ್ ಪ್ರಾರಂಭ ಆಗಿದೆ.
ಕಾಫಿಯ ಬಗ್ಗೆ ಕೂಡ ಮಾಹಿತಿ ಕಾರ್ಯಕ್ರಮ ಇದೆ. ಅದರೊಟ್ಟಿಗೆ ಅದು ಆಮಂತ್ರಣ ಪತ್ರದಲ್ಲಿ ಮುದ್ರಣ ಆಗಲಿಲ್ಲ. ಬಿದಿರು ಕೃಷಿಯ ಬಗ್ಗೆ ಒಂದು ವಿಶೇಷವಾದ ಒಂದು ಗಂಟೆಯ ಮಾಹಿತಿ ಇರ್ತದೆ. ಈಗ ಹೆಚ್ಚಾಗಿ ಅತ್ಯಂತ ಲಾಭದಾಯಕವಾಗಿ ಬಿದಿರು ಕೃಷಿಯನ್ನು ಮಾಡಬಹುದು ಎನ್ನುವಂಥದ್ದನ್ನು ಕೆಲವು ರೈತರು ಮಾಡಿದ್ದಾರೆ. ಅದರ ಬಗ್ಗೆ ವಿಶೇಷವಾದಂಥ ಒಂದು ಮಾಹಿತಿಯನ್ನು ಕೊಡುವಂಥ ಪ್ರಯತ್ನವನ್ನು ಕೂಡ ನಾವು ಈ ಕಾರ್ಯಕ್ರಮ.
ಸರ್, ಮೊನ್ನೆಂದು ಸಮಾವೇಶದಲ್ಲಿ ಅವರು ಮಾತಾಡಿದರು, ಗೇರು ಕೃಷಿಗೆ ಗೇರು ಕೃಷಿಗೆ ತುಂಬ ಬೇಡಿಕೆ ಇದೆ, ಆದರೆ ಗೇರು ಪೂರೈಕೆಯಲ್ಲಿ ಬಹಳಷ್ಟು ಕೃಷಿಕರು ಹಿನ್ನಡೆ ಅನುಭವಿಸಿದ್ದಾರೆ. ಯಾಕೆಂದರೆ ಗೇರು ಕೃಷಿಯತ್ತ ಗಮನ ಹರಿಸುವುದಿಲ್ಲ. ಈ ಸಮ್ಮೇಳನದಲ್ಲಿ ಗೇರು ಕೃಷಿ ಬಗ್ಗೆ ಏನಾದರೂ ವಿಚಾರಗೋಷ್ಠಿ ಉಂಟಾ ಸರ್?
ಖಂಡಿತ, ಪ್ರಥಮ ದಿವಸವೇ ಗೇರು ಕೃಷಿಯ ಬಗ್ಗೆ ನಾವು ಒಂದು ಕ- ವಿಚಾರಗೋಷ್ಠಿ ಆ, ನಡೆಸ್ತಾ ಇದ್ದೇವೆ. ಡಿ ಸಿ ಆರ್ನ ವಿಜ್ಞಾನಿಗಳು ಇದರಲ್ಲಿ ಮಾಹಿತಿ ಕೊಡಲಿಕ್ಕಿದ್ದಾರೆ. ಮತ್ತು ಗೇರು ಕೃಷಿಯಲ್ಲಿ ವಿಶೇಷವಾದ ಒಂದು ಸಾಧನೆ ಮಾಡಿದಂಥ ಗೇರು ಕೃಷಿಕ ಕಡಮಜಲು ಸುಭಾಷ್ ರೈಯವರು ಅವರ ಅನುಭವವನ್ನು ರೈತರೊಂದಿಗೆ ಹಂಚಿಕೊಳ್ಳಿಕ್ಕಿದ್ದಾರೆ. ಅವರ ಅನುಭವದ ಪ್ರಕಾರ ಈ ವರ್ಷ ಆ, ಗೇರು ಬೆಲೆಗೆ ಈಗಾಗಲೇ ನೂರ ಅರವತ್ತು ರೂಪಾಯಿ ರೇಟ್ ಇದೆ ಅ- ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತು ಹೊರಗಿನಿಂದ ಇಂಪೋರ್ಟ್ ಕೂಡ ಈ ಸ- ಈ ವರ್ಷದಲ್ಲಿ ಕ ಅತ್ಯಂತ ಕಡಿಮೆ ಇದೆ. ಖಂಡಿತ ಈ ವರ್ಷ ಗೇರುಗೆ ಒಳ್ಳೆಯ ಧಾರಣೆ ಸಿಗ್ತದೆ ಅನ್ನುವಂಥ ಮಾತನ್ನು ನಿನ್ನೆ ಅವರು ಹೇಳಿದ್ದಾರೆ. ಆ, ಗೇರು ಕೃಷಿಯನ್ನು ಮಾಡುವಂಥ ಆ, ರೈತರಿಗೆ ಕೂಡ ಇದರಲ್ಲಿ ಒಳ್ಳೆಯ ಮಾಹಿತಿಯನ್ನು ನಾವು.
ರೈತ ಒಂದೇ ಬೆಲೆಯಲ್ಲಿ ಅವಲಂಬಿಸದೆ ಬೇರೆ ಬೇರೆ ಕೃಷಿ ಮಾಡುವ ನಿಟ್ಟಿನಲ್ಲಿ, ಈಗ ಉದಾಹರಣೆ ಅಡಿಕೆ ಕೃಷಿಯನ್ನು ನಂಬಿ ನಂಬಿಕೊಳ್ಳದೆ ಅಡಿಕೆ ಜೊತೆ ಕಾಫಿ, ಕೊಕ್ಕೋ, ತೆಂಗು ಅಥವಾ ಕಾಳುಮೆಣಸು, ಈ ಥರ ಈ ಗೇರು ಕೃಷಿ ಅಥವಾ ಹೈನುಗಾರಿಕೆ, ಈ ಎಲ್ಲ ಒಟ್ಟಿನಲ್ಲಿ ಈ ಸಮಾವೇಶ ಉತ್ತಮ ರೀತಿ ನಡೆಯಲಿ ಎಂದು ಆಶಿಸ್ತಾ ನಿಮಗೆ ಅಭಿನಂದನೆ ಸರ್.